ಇದ್ರ ಬಗ್ಗೆ ನಮ್ಮ ಜಿಲ್ಲಾಡಳಿತ ಹೆಚ್ಚಿನ ಬಗ್ಗೆ ಗಮನ ಹರಿಸ್ಬೇಕು. ಇಂಥವ್ರನ್ನ ಗಡಿಪಾರು ಮಾಡಬೇಕು, ಅರೆಸ್ಟು ಮಾಡಬೇಕು ಅವ್ರನ್ನ. ಈಗ ನಮ್ಮ ನೊಂದಿರೋ ಹೆಣ್ಮಗಳು ಜ್ಯೋತಿ ಎರಡು ಮಾತಾಡ. ಮರ್ಯಾದೆ ಗೌರವನ್ನ ಕಳೆದಂತ ಅವನು king maker, pen drive king maker Devarajegowda, ಅವನ್ನ ಗಡಿಪಾರು ಮಾಡ್ಬೇಕು ಈ ಜಿಲ್ಲೆಯಿಂದ. ಅವನು ಏನೇನೋ ಮಾತಾಡಿದ್ದಾನೆ ಮೊನ್ನೆ ನನ್ನ ಬಗ್ಗೆ ನೋಡಿದ್ದೀನಿ. ಅವನ ಮನೆ ಹೆಣ್ಮಕ್ಳನ್ನೇ ಬೀದಿಗೆ ಬಿಟ್ಕೊಂಡಿದ್ದಾನೆ. ಅವನು ಬೇರೆಯವ್ರ ಬಗ್ಗೆ ಮಾತಾಡೋಕೆ ಅವನಿಗೆ ನೈತಿಕತೆ ಏನಿದೆ? ಅವನ ತಟ್ಟೆಯಲ್ಲಿ ಹೆಗಣ ಬಿದ್ದು ಒದ್ದಾಡ್ತಾ ಇದೆ. ನನ್ನ ನಿಜ ಜೀವನದಲ್ಲಿ ಪಾರದರ್ಶಕವಾದಂಥ ಹೋರಾಟವನ್ನು ಜಿಲ್ಲೆಯಲ್ಲಿ ಮಾಡ್ಕೊ ಬಂದಿರೋಂಥವ್ರು. ನನ್ನ ಸಂಸಾರ, ನನ್ನ ಮಕ್ಕಳು, ನನ್ನ ಫ್ಯಾಮಿಲಿ, ನನ್ನ ನಂಬಿರೋಂಥ ಜನ, ನನ್ನ ಬೆಳೆಸಿರತಕ್ಕಂಥ ಹಾಸನ ಜಿಲ್ಲೆಯ ಜನ ಮುಂದೆ ನಿಂತಿರೋಂಥವಳು ನಾನು. ಅವನಿಗೆ ನಾನು ಮಾನನಷ್ಟ ಮೊಕದ್ದಮೆ ಹಾಕಿ ಅಂದರು, ನಾನು ಹಾಕಕ್ಕೆ ಹೋಗೋದಿಲ್ಲ. ಅವನು ಪೆನ್ ಡ್ರೈವು ಇನ್ನೊಂದು ಮತ್ತೊಂದು ಮಾಡಿ ಸಂಪಾದನೆ ಮಾಡಿದಂಥ ಹಣದಿಂದ ನಾನು ಮಾನನಷ್ಟ ಮೊಕದ್ದಮೆ ಹಾಕಿ ಕೋಟಿಗಟ್ಟಲೆ ಕೀಳಕ್ಕೆ ನಾನು ಬಂದಿಲ್ಲ. ಮಾನ ದಂಡ ನಾನು ಮಾಡ್ತೀನಿ, ಈ ಜಿಲ್ಲೆಯಲ್ಲಿ ನಾನು ಕಲಿಸ್ತೀನಿ ಅವನಿಗೆ ಬುದ್ಧಿನ. ನಾನು ಇವತ್ತು ಪತ್ರಿಕೆ ಮುಂದೆ ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ, ನನ್ನ ಜೀವನ ಪಾರದರ್ಶಕ ಪಾರದರ್ಶಕ ಅಂತ ಹೇಳಿ. ಇವತ್ತು ಪ್ರಪಂಚ ಜಗಜ್ಜಾಹಿರಾಯ್ತು, ನೋಡಿದ್ರಿ ನೀವೇ ಅವನ ಮನೆ ಕುಟುಂಬದ ಬಗ್ಗೆ. ಅವನ ಹೆಂಡ್ತಿನೇ ಅವ್ನು ಸರಿಯಾಗಿ ಇಟ್ಕೊಳಕ್ಕಾಗ್ಲಿಲ್ಲ, ಬೇರೆ ಬಗ್ಗೆ ಏನ್ ಮಾತಾಡ್ತಾನೆ? ಕಚಡ ಅವನು, ಬೆರ್ಕೆ ಅವನು. ನಾನು ಹೇಳ್ತೀನಿ ಬೆರ್ಕೆ ಅವನು. ನೋಡಿ, ಕೋಟ್ಯಾಂತರ ಜನ ಲಾಯರ್ಗಳಿದ್ದಾರೆ ನಮ್ಗೆ ಇವತ್ತು ಹಾಸನ ಜಿಲ್ಲೆ ಲಾಯರ್ಗಳಿದ್ದಾರೆ. ನಮ್ಗೆ ಎಷ್ಟು ಹೆಮ್ಮೆ ಆಗುತ್ತೆ ಹೇಳಿ, ನಮ್ಗೆ ಎಷ್ಟು ಗೌರವ ಇದೆ ಹೇಳಿ. ಅವ್ರು ಎಷ್ಟು ಜನ ಒಬ್ಬರಾರು ಬಂದು ಮಾತಾಡ್ತಾರ? ಅವ್ರ ಬಗ್ಗೆ ನಾವು ಏನಾದ್ರೂ ಮಾತಾಡಕ್ಕಾಯ್ತದ? ಗಂಡಂದಿರು ಅಂತ ಇದ್ದಾನೆ ಆ ನನ್ನ ಮಗ, ತೋರಿಸ್ಬೇಕು ನನಗೆ. ತೋರಿಸ್ಲ ಇಲ್ಲ ಅಂದ್ರೆ ಅವನ ಮನೆ ಹೆಣ್ಮಕ್ಳನ್ನ ಅವ್ರ ಹತ್ರ ಬಿಡ್ಬೇಕಾಗುತ್ತೆ ಅವನು. ನಾನು ಪ್ರಾಮಾಣಿಕವಾಗಿ ಹೇಳ್ತಿದ್ದೀನಿ, 18 ವರ್ಷ JDS ಪಾರ್ಟಿನಲ್ಲಿದ್ದೆ. ಅವ್ರ ಮನೇಲಿ ನನ್ನ ಮಗಳ ಥರ ನೋಡಿದ್ದಾರೆ. JDS ಪಾರ್ಟಿಯಲ್ಲಿ ಏನೋ ಮಾಡಿ ಬಂದಿದ್ಲು ಅಂದ. ಅವನ ಅಪ್ಪಗೆ ಹುಟ್ಟಿದ್ರೆ ತೋರಿಸ್ಬೇಕು. ನಾನು ನಿಮ್ಮ ಮುಂದೆ ಪ್ರಾಮಾಣಿಕವಾಗಿ ಹೇಳ್ತೀನಿ, ಇಲ್ಲ ಅನ್ನಪೂರ್ಣ ಮೇಡಮ್ ಏನು ಅಂತ ನಾನು ತೋರಿಸಿ ನೆಕ್ಸ್ಟ್ ಪತ್ರಿಕಾಗೋಷ್ಠಿಗೆ ನಾನು ಬರ್ತೀನಿ. ಇಲ್ಲ ಅವನು ಪತ್ರಿಕಾಗೋಷ್ಠಿಗೆ ಬರಲಿ, ಬರೋ ದಿವಸ ನನಗೆ ಹೇಳಿ, ನಾನು ಏನು ಅಂತ ತೋರಿಸ್ತೀನಿ. ಹೋದ ಅಲ್ಲಿ ರಾಜಕಾರಣಿಗಳ ಮುಂದೆ ಮನೆ ಮುಂದೆಗೆ ಎಲ್ಲ ಪೆನ್ ಡ್ರೈವ್ ಇಟ್ಕೊಂಡು ಅಲ್ಲಿ ಡ್ರೈವರ್ನ ಬುಕ್ ಮಾಡ್ಕೊಳ್ಳೋದು, ಇಲ್ಲಿ ಇವ್ರ ಮನೇಲಿ ಬುಕ್ ಮಾಡ್ಕೊಳ್ಳೋ, ಅವ್ರ ಮನೇದು ಏನಾಯ್ತು? ಏ, ನಮ್ಮ ಸಂಸಾರದಲ್ಲಿ ಪ್ರಾಬ್ಲಮ್ ಇದ್ರೆ ನಾವು ಸರಿ ಮಾಡ್ಕೊಂತೀವಿ. ನಾಲ್ಕನೇ ವ್ಯಕ್ತಿ ಅವನು ಯಾವ ನಮ್ಮನ್ ಕೇಳು, ಅವನಿಗೇನ್ ನೈತಿಕತೆ ಇದೆ? ಇಲ್ಲಿ ನೊಂದಿರೋ ಹೆಣ್ಮಗಳು ಬಂದಿದ್ದಾಳೆ, ಇವಳೇ ಅವನ್ನ ಅರೆಸ್ಟ್ ಮಾಡಿಸಿರೋದು. ಇವಳ ಬಗ್ಗೆನೂ ಮಾತಾಡಿದಾನೆ ಅವನು. ಅವನ್ನ ಗಡಿಪಾರು ಮಾಡಬೇಕು. ನಾನು ಮಾನ್ಯ CM ಸಾಹೇಬ್ರ ಹತ್ರ ನಾಡ್ದು ಹೋಗ್ತಾ ಇದ್ದೀನಿ, ನಾನು ಮಾತಾಡ್ತಾ ಇದ್ದೀನಿ. ಮಹಿಳಾ ಆಯೋಗಕ್ಕೂ ನಾನು ಕಂಪ್ಲೇಂಟ್ ಮಾಡ್ತಾ ಇದ್ದೀನಿ, ಜಿ ಪರಮೇಶ್ವರ್ ಸರ್ಗೂ ನಾನು ಕಂಪ್ಲೇಂಟ್ ಮಾಡ್ತಾ ಇದ್ದೀನಿ. ಹಾಗೆ ನಮ್ಮ BJP ಮುಖಂಡರಿಗೆ ನಾನು ಒಂದೇ ಹೇಳೋದು, ಅವನನ್ನು ಯಾಕೆ ಇಟ್ಕೊಂಡಿದ್ದೀರಾ? ಅವನಿಂದ ನಮ್ಗೆ ಏನು ಉಪಯೋಗ? ನಮ್ಮಲ್ಲಿ ಅವನಿಂದ ಏನು, ಅವನಿಗೆ ಏನು, ಅವನ್ ಯಾಕೆ ಬೇಕು ನಮಗೆ ಅವನು?
ಹಾ, ನಾವು ಲಕ್ಷಾಂತರ
ನಾನು ಲಾಯರು, ನಾನು ಕೇಸ್ ಕೊಡಿ, ನಾನು ಲಾಯರು. ಆ ನನ್ನ ಮಗದು ಒಂದ ಎರಡು ಅವನ ಪ್ರಕರಣಗಳು. ನಮ್ದು ಅಲ್ಲೇ ಹಳೆ ಕೋಟೆ ಹತ್ರ ನಮ್ದು ಕ್ಯಾತ್ನಳ್ಳಿ, ಅವ್ನ ಬೆಳಕಳೆಲ್ಲ ನಮಗೆಲ್ಲ ಗೊತ್ತಿರೋದೆಯ. ಮುಂದಿನ ಪ್ರೆಸ್ ಅಲ್ಲಿ ನಾನು ಅದು ಖಂಡಿತ ಅವನು ಏನೇನು ಆಡೋನೆ, ಬೇರೆ ಬೇಡ, ಅಟ್ಲೀಸ್ಟ್ ಇದು ರಾಜಕೀಯದ ಬಗ್ಗೆ ಮಾತಾಡ್ತಾನೆ, ಸ್ವಂತ ಫ್ಯಾಮಿಲಿನೇ ಬೀದಿ ತಂದು ನಿಲ್ಸೋನು ಅವನು, ಆಯ್ತಾ? ಅವ್ನು ಬೇರೆ ಬಗ್ಗೆ ಮಾತಾಡಕ್ ಅವ್ನಿಗೆ ಏನ್ ಹಕ್ಕು ಇದೆ? ಒಬ್ರು ಮಹಿಳೆ ಬಗ್ಗೆ ಮಾತಾಡಕ್ ಅವ್ನಿಗೆ ಏನ್ ಆದ್ಯತೆ ಇದೆ? ಯಾರು ಕೊಟ್ಟಾರ ಆದ್ಯತೆನ? ಸರ್ಕಾರ ಕೊಡ್ತಾ? ಹಾಸನ ಜಿಲ್ಲೆ ಜನತೆಗಳು ಕೊಟ್ರ ಅವನಿಗೆ? ಬಿಡ್ತೀವ ಅವನ್ನ? ಅವನಿಗೆ ಮನುಷ್ಯತ್ವ ಅನ್ನೋದು ಇದೆಯಾ ಅವನಿಗೆ? ಇಷ್ಟೊಂದೆಲ್ಲ ಮಾತಾಡ್ತಾವನಲ್ಲ, ಸಾಕ್ಷಿ ಐತೆ ನನ್ನ ಹತ್ರ, ಸಾಕ್ಷಿ ಐತೆ, ತಂದು ಇಡ್ಲಿ ಸಾಕ್ಷಿ. ಅವನು ಕರೆಕ್ಟಾಗಿ ಅವನ ಅಪ್ಪಂಗ ಹುಟ್ಟಿದ್ರು ಸಾಕ್ಷಿ ತಂದು ಇಡ್ಲಿ ಇಲ್ಲಿ. ಸುಮ್ನೆ ನಾನು ಅಲ್ಲಿ ಅಲ್ಲಿ ತೋರಿಸ್ತೀನಿ, ನಾನು ಇಲ್ಲಿ ತೋರಿಸ್ತೀನಿ, ಏನು ಒಂದು ಕತೆಗಳು, ಒಂದ ಎರಡ ಇವ್ ನಾವು ಕತೆಗಳು ಯಾರು ಕೇಳ್ಕೊಂಡು ಕೂತಿರ್ತಾರೆ ಇವನ್ ಕತೆಗಳೆಲ್ಲ? ನೀವೇ ಹೇಳಕ್ಕೂ ಒಂದ್ ಮೀನಿಂಗ್ ಇರ್ಬೇಕು, ಒಬ್ರದಲ್ಲ.
ಮೇಡಮ್, ನಿಮ್ಗೆ ಏನು ಅನ್ಯಾಯ ಆಗಿದೆ?
ಸರ್, ನಮಿಗನು ನಮ್ಮ ಬಗ್ಗೆನೂ ಮಾತಾಡ್ತಾನೆ ಸರ್ ಅವನು. ಇವತ್ತು ಅವ್ರ ಬಗ್ಗೆ ಮಾತಾಡ್ಯವನೆ, ನಾನು ಮಹಿಳಾ ಸಂಘದ ಡೈರೆಕ್ಟರ್ ಆಗಿ ಇವತ್ತು ಅನ್ನಪೂರ್ಣಕ್ಕನ ಬಗ್ಗೆ ಮಾತಾಡವನಲ್ಲ ಅವನು ಸರಿಯಾದವನ? ನಾವ್ ಯಾವತ್ತು ಅನ್ನಪೂರ್ಣಕ್ಕಂಗೆ ಸಪೋರ್ಟ್ ಕೊಟ್ಟೆ ಕೊಡ್ತೀವಿ. ಒಬ್ಳು ಮಹಿಳೆ ಅಂದ್ರೆ ನಮಗೂ ಸೇರುತ್ತೆ ಸರ್, ಆಯ್ತಾ? ಎಲ್ರಿಗೂ ಸೇರುತ್ತೆ, ಒಬ್ರಿಗೆ ಅಂತ ಅಲ್ಲ.
ಈಗ ಮಹಿಳೆಯರ ಬಗ್ಗೆ ಯಾರು ಮಾತಾಡಬಾರ್ದು ಕೆಟ್ಟ.
ಅಲ್ವಾ? ಪರ್ಸನಲ್ ವಿಚಾರ ಯಾಕೆ ಸರ್ ಮಾತಾಡ್ಬೇಕು?
ಹೌದಲ್ವಾ? ಮತ್ತೆ ಈ ಅನ್ನಪೂರ್ಣ.
ಅಲ್ವಾ?